ಕೊಡ್ತಾ ಇದ್ದೀನಿ. ಇದೆ ವಿದ್ಯುಕ್ತವಾಗಿ ದೀಪ ಬೆಳಗೋದ್ರ ಮುಖಾಂತರ ದೀಪ. ಆ, ಈಗ ತಾನೇ ನಮ್ಮೊಟ್ಟಿಗೆ ಜೊತೆಯಾದಂತ ಜಿ ಪಿ ವಿನಯ್ ಕುಮಾರ್ ಅವರಿಗೆ ಆ, ಕನ್ನಡ ಶಾಲನ್ನ ಹಾಕೋದ್ರ ಮುಖಾಂತರ ಕಾರ್ಯಕ್ರಮ ವೇದಿಕೆಗೆ ಸ್ವಾಗತವನ್ನ ಕೋರ್ ಕೋರ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸ್ವಾಗತ ಸರ್. ಕಾರ್ಯಕ್ರಮದ ಮುಂಚೆ ಒಂದಷ್ಟು ಕಾರ್ಯಕ್ರಮದ ಬಗ್ಗೆ, ಈ ದಿನದ ಬಗ್ಗೆ ಕುರಿತು ನಮ್ಮೊಟ್ಟಿಗಿರುವಂತ ಎಂ ಚಂದ್ರಶೇಖರ್ ಸರ್ ಅವರು, ಮೈಸೂರು ಜಿಲ್ಲೆಯ ಕನ್ನಡ ಆ, ಕನ್ನಡ ಪರಿಷತ್ನ ಮಾಜಿ ಅಧ್ಯಕ್ಷರು ಮಾತಾಡ್ಬೇಕಂತ ಹೇಳಿ ಕೇಳ್ಕೊತೀನಿ ಪ್ರಾಸ್ತಾವಿಕವಾಗಿ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಕನ್ನಡಾಂಬೆಗೆ ಶರಣು ಸಮರ್ಪಣೆಯನ್ನು ಮಾಡ್ತಾ, ತಾಯಿ ಭುವನೇಶ್ವರಿಯನ್ನ ಮನದಾಳದಲ್ಲಿ ಸ್ಮರಣೆಯನ್ನ ಮಾಡ್ತಾ, ನಾಡದೇವತೆ ಚಾಮುಂಡೇಶ್ವರಿಯನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆಯನ್ನ ಮಾಡ್ತಾ, ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಈ ಒಂದು ಪವಿತ್ರ ಆವರಣದಲ್ಲಿ ಆಯೋಜ.